ಅಥಣಿಯವರ ಅನಸಿ ವಿದ್ಯದ ರಾಶಿ ಅಲ್ಲಿ ಪಾರಾಗಿಲ್ಲ ಹರದೇಶಿ ಅಲ್ಲಿ ಪಾರಾಗಿಲ್ಲ ಪರದೇಶಿ.
ಇಂತ ಬರ್ರಿ.
ಏ ಕಂದವ ಸುನ ಚಂದದ ಕವಿಗ ಬಂಗಾರ ಕಳಸೆಣಸಿಯಾಗಿಯಾಗ.
ಹೋಯ್ ಬರ್ರಿ. ಈ ಕಡೆ ಬರ್ತೇನು? ನಿನ್ ಜಾಗ ಇದೇ ಜಾಗ ನಿಂದು.
ಯಾನ್ ಬರ್ಲಿ?
ಇದೇ ಇದೇ ಜಾಗ ಅದು.
ಸ್ಟ್ಯಾಂಡ್ ಹೇಳಿದಾರ, ಸ್ಟ್ಯಾಂಡ್ ತಂದಿಲ್ಲ.
ತರ್ಲಿಲ್ಲ ಹೋಗೋದು ಯಾಕಿಲ್ಲ ಮೊದಲ ಮನೆಗೆ.
ಏ ಸೊನ್ನೆ ಸೊನ್ನೆ ಮಾ ಸೊನ್ನೆ ವಿಸ್ತಾರ.
ಇವ್ರಿಗೆ
ಏ ನಿನಗೇನು ಗೊತ್ತಲೇ ಅಡಮೂಟ. ಆ. ಏ ನಾನ ಅಂತ ಹರಿಹರ ಬ್ರಹ್ಮರು ಕೆಡಿಸಿಕೊಂಡರು ತಮ್ಮ ಅದೃಷ್ಟಾಗಿಯಗ.
ಇದು ಎದಕ್ಕೆ ಹಾಕಿದೆ ಇದು? ಎದಕ್ಕೆ ಹಾಕಿದೆ? ಇದು ಕಟ್ ಆಗ್ಯದ ಕಟ್ ಆಗ್ಯದೆ ಅಲ್ಲ, ಕಟ್ ಆಗ್ಯದೆ ಅಲ್ಲ ಅದು.
ಏ ನಾನ ಅಂತ ಹರಿಹರ ಬ್ರಹ್ಮರು ಕೆಡಿಸಿಕೊಂಡರು ತಮ್ಮ ಅದೃಷ್ಟ.
ಅದು ಆಗಿಲ್ಲ, ಕಟ್ ಆಗ್ಯದೆ.
ಹಾಕಿನಿ.
ನಂದು ನಂದಲ್ಲದು, ನಿಂದೇ ಅದು.
ಕೇಳಿನಾಥ ಶಂಕರನ ಭುಜದಿಂದ
ಅದು ಹೊಸದು ಮೊದಲು ಕಟ್ ಆಗಿತ್ತು.
ಕೇಳಾದಿ ನಾರಾಯಣ ಜನಸ್ಯಾನ. ಆತನ ನಾದಿ ಕಮಲದಲ್ಲಿ ಬ್ರಹ್ಮದೇವರಾದ ಹೋಗಪಾನಾಗಿ. ಆತನ ನಾದಿ ಕಮಲದಲ್ಲಿ ಬ್ರಹ್ಮದೇವರಾದ ಹೋಗಪಾನಾಗಿಯಗ.
ಬಾಡಿಗೆ ಬಾಡಿಗೆ
ಏ ಜ್ಯೋತಿ ಜ್ಯೋತಿ ಮಾ ಜ್ಯೋತಿ ಕಾರೋಣ ನನ್ನ ಜನನಿ ಕೊಟ್ಟಾಳ ಜ್ಞಾನ. ಏ ಜ್ಞಾನ ಇಚ್ಛಾ ಕ್ರಿಯಾ ಮೂರು ಕೂಡದೆ ಆಗಿಲ್ಲೇಳು ಸೃಷ್ಟಿಯ ರಚನಾ.
ಮೂರು ಮಾಡಿ ನಾಟಕ ಮೂರು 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 ನೋಡೋಣ.
ಜ್ಞಾನ ಇಚ್ಛಾ ಕ್ರಿಯ ಮೂರು ಕೂಡದೆ ಆಗಿಲ್ಲೇಳೋ ಸೃಷ್ಟಿಯ ರಚನಾ.
ಗಿಯಗ
ಆದಿದೇವಿ ಆಶ್ರಯದಿಂದ ಜಗ ಹುಟ್ಟೇತು ಹುಟ್ಟೇತು ಜಗ ಹುಟ್ಟೀತು. ಓ ಧೌಣ ಮನಕ ನಟ್ಟೀತು ಹಾಗಿಯಗ.
ಗಾಗಿಯಗ
ಓ ಧೌಣ ಮನಕ ನಟ್ಟೀತು ಹಾಗಿಯಗ.
ಗಾಗಿಯಗ
ಒಂದ ಸುಣ್ಣದ ಪೆಟ್ಟಿಗೆಗೆ ಓಂಕಾರವೋ ಕೊಟ್ಟೀತು ಕೊಟ್ಟೀತು ಹೌದು ಕೊಟ್ಟೀತು.
ಆ ಸಮಾಧಾನ ಹೋಲ್ರಿ.
ಏನ್ ಹೇಳ್ತಾರ ನೋಡ್ರಿ ಮಾಸ್ತರ. ಒಂದ ಸುಣ್ಯದ ಪೆಟ್ಟಿಗೆಗೆ ಓಂಕಾರವು ಕೊಟ್ಟಿತ್ತು, ಹರಿದು ಹೋಗೋ ಜಲ ತಟ್ಟಿತು ಅಂತಾರ್ರಿ.
ಹಾ. ಮತ್ತೇನ್ ಹೇಳ್ತಾರ ಅವ್ರ?
ಅದಕ್ಕ ಕವಿ ಹೆಂಗ್ ಹೇಳ್ತಾನಪ್ಪ ಅಂದ್ರೆ, ಶೂನ್ಯ ಶೂನ್ಯ ಮಾ ಶೂನ್ಯದ ವಿಸ್ತಾರ ನಿನಗೇನು ಗೊತ್ತಲ್ಲ ಅಡಮೂಟ ನಾನಾ ಅಂತ ಹರಿಹರ ಬ್ರಹ್ಮರು ಕೆಡಿಸಿಕೊಂಡಾರ ತಮ್ಮ ಅದೃಷ್ಟ ಅಂತ ಹೇಳ್ತಾರ್ರಿ.
ಹಾ. ಹೌದ್ರಲ್ಲ?
ಆದಿನಾಥ ಶಂಕರನ ಭುಜದಿಂದ ಆದಿನಾರಾಯಣ ಜನಿಸ್ಯಾನ, ಆತನ ನಾಭಿ ಕಮಲದಲ್ಲಿ ಬ್ರಹ್ಮದೇವರ ಆದ ಉತ್ಪನ್ನ ಅಂತ ಹೇಳ್ತಾರ್ರಿ.
ಹಾ. ಆದಿ ಕಮಲ ಅಂದ್ರ ನನ್ನ ಶರೀರದಾಗ ಉತ್ಪನ್ನ ಆಗ್ಯಾನೋ.
ಹೌದಲ್ಲ, ಆ ನಾಭಿ ಕಮಲದ ನಮ್ಮ ಶರೀರ ಐತ್ರಿ ಮಾಸ್ತರ.
ಇವರ ಅಪ್ಪನ ಜೀವಕ್ಕೊಂದು ಉತ್ಪನ್ನ ಆಗ್ಯಾನೋ.
ಏನು ಸಂಬಂಧ ಇಲ್ಲ ಇವ್ರಪ್ಪ ಅಂದ.
ಸರಿಯಾಗಿ ವೀರಭದ್ರ ಹುಟ್ಟಿದ.
ಹೌದಲ್ಲ, ಜಡಿಯಾಗ ಇರ್ಬದ್ರ ಹುಟ್ಟ್ಯಾನು. ಅಲ್ಲಿ ಯಾರ ನಿಮ್ಮ ಅವ್ವ
ಅಲ್ಲಿ ನಿಮ್ ಹೆಂಗಸ್ರು ಯಾರು ಅದಾರನಲ್ಲಿ?
ನಿಮ್ಮ ಅವ್ವಗಳು ಯಾರು ಹೋಗಿ ಮದಿ ಕುಡಿಸ್ಯಾರನ್ನ ಕೇಳ್ತಾನ್ರಿ.
ಏ ಶರೀರ ನಂದಲ್ಲ ಇದು.
ಹೌದಲ್ಲ, ಶರೀರ ನಂದ ಐತಿ ಮಾಸ್ತರ್, ಜಡಿ ಅಂದ್ರ ನನ್ನ ಹೋದವ್ರಿ.
ಶರೀರ ನಂದ ಜಡಿ ನಂದ ಕಣ್ಣಿ ಕಾಣುವ ವಸ್ತು ಎಲ್ಲ ಹೆಣ್ಣು.
ಹೌದೌದಲ್ಲ ಮಾಸ್ತರ.
ಇದು ಜಡಿ ಶರೀರ ನಂದೈತಿ, ನನ್ನ ಜಡಿಯಾಗ ನೀ ಹುಟ್ಟಿದಿ.
ಹೌದಲ್ಲ, ನನ್ನ ಜಡಿ ಒಳಗ ಇವ್ರು ಇವ್ರ ಅಪ್ಪ ಹುಟ್ಟ್ಯಾನ್ರಿ.
ಕಿವಿಲಿ ಕರ್ಣ ಹುಟ್ಟ್ಯಾನ.
ಹೌದಲ್ಲ, ಕಿವಿಲಿ ಕರ್ನ ಹುಟ್ಟ್ಯಾನ ಅಂತ ಹೇಳ್ತಾನ್ರಿ.
ಅಂಕಲೆ ಬ್ರಹ್ಮ ಹುಟ್ಟ್ಯಾನ.
ಹೌದಲ್ಲ, ಹೊಂಕಳೆ ಬ್ರಹ್ಮ ಹುಟ್ಟ್ಯಾನ ಅಂತ ಹೇಳ್ತಾನ.
ಕಂಗುಟ್ಲೆ ದಕ್ಷ ಬ್ರಹ್ಮ ಹುಟ್ಟ್ಯಾನ.
ಹುಟ್ಟ್ಯಾನ ಅಂತ ಹೇಳ್ತಾನ್ರಿ.
ಶಿಂಪಿ ಒಳಗೆ ಯಾರೋ ಹುಟ್ಟ್ಯಾರಂತ ಮ್ಯಾಲೆ ಕೌರ್ ಏನಂತ ನಂದದು.
ಹೌದಲ್ಲ, ಕೌಚ ಅನ್ನೋದು ನಂದೈತಿ ಮಾಸ್ತರ್ ಅದ.
ಮ್ಯಾಗಿನ ಕೌಚ ನಂದೈತಿ.
ಹೌದೌದ್ರಿ?
ಇನ್ನೇನಾಯ್ತು ಮಾಸ್ತರ?
ಏನು ಸಂಬಂಧ ಇಲ್ಲ ಮಾಸ್ತರ.
ಮತ್ತೇನು ತಯಾರು ಮಾಡ್ಯಾನಂತ?
ಏನತ್ತಂದ್ರಿ?
ಇಚ್ಛಾಶಕ್ತಿ, ಕ್ರಿಯಾಶಕ್ತಿ, ಮಾಯಾಶಕ್ತಿ ಇಟ್ಟ ತಯಾರು ಮಾಡ್ಯಾನ.
ಹೌದಲ್ಲ, ಜ್ಞಾನ ಶಕ್ತಿನ ತಯಾರು ಮಾಡ್ಯಾನ ಅಂತ ಹೇಳ್ತಾನ್ರಿ.
ಹಾ.
ಏನಿದಾರ?
ಇನ್ನ ಪರಾಶಕ್ತಿ, ವರಹಾಶಕ್ತಿ, ನರಶಕ್ತಿ ಇನ್ನ ಬಹಳ ಬಂದಾರ ನಮ್ಮ ಶಕ್ತಿಗಳು.
ಹೌದ್ರಲಿ, ಹೌದ್ರಲಿ, ಅದಾವ್ರಲಿ, ಶಕ್ ಹೌದಲ್ಲ, ಇವ್ರ ಮುತ್ಯ.
ಅವ್ರನ್ನ ಯಾರು ತಯಾರು ಮಾಡ್ರ? ಹಾ ಮಾಸ್ತರ್, ಯಾರು ತಯಾರು ಮಾಡ್ರವನ್ನೆಲ್ಲ?
ನೋಡು ಮಾಸ್ತರ, ಇವ್ರ ಅಪ್ಪನ ಅಪ್ಪನ ತಯಾರು ಮಾಡಿದಕ್ಕೆ ನನ್ನ ತಾಯಿ ಮಾಸ್ತರ.
ಹಾ. ಹಾ.
ಮತ್ ಇವ್ ನಮ್ಮನ್ನ ತಯಾರು ಮಾಡ್ತಾ ಇವ್ ಹೇಳಾಕ ಬಂದ ನೋಡ್ರಿ ಮದ್ದಿನ ಬಿಸಿಲಾಗ.
ಇಲ್ಲ, ಹಂಗೆ ಹೇಳ್ಬೇಡ ಮಾಸ್ತರ.
ಹಾ.
ನನ್ನ ಶರೀರ ಬಿಟ್ಟು ಏನಾರ ಮಾಡಿದ್ರೆ ಹೇಳತ್ತೇನೆ.
ಹಂಗ್ಯಾಂಗ ಆಕತಿ ಮಾಸ್ತರ?
ಹಾ.
ಅದಕ್ಕ ಕವಿ ಹೆಂಗ್ ಹೇಳ್ತಾನಪ್ಪ ಅಂದ್ರ, ಹೆಣ್ಣಿಗಾಗಿ ಬಿಡಬ್ಯಾಡು ನಿನ್ನ ಮನಸ, ಬೀಳುದು ಕನಸ.
ಹೆಂಗ ಹೇಳ್ತಾನ್ರಿ?
ಕೈ ಕೈ ಅಂದ ಕಳ್ಕೊಂಡೆ ದಿವಸ ಹೋ ಜಿಯ ಜಿಯ ಜಿಯ. ಏ ಹೆಣ್ಣಿಗಾಗಿ ವಿಶ್ವಾಮಿತ್ರ ಮೇನಕ ನೋಡಿ ತೆರದಾನ ನೇತ್ರ.
ಹೌದ್
ಹೆಣ್ಣಿಗಾಗಿ ವಿಶ್ವಾಮಿತ್ರ ಮೇನಕ ನೋಡಿ ತೆರದಾನ ನೇತ್ರ.
ಹೌದ್
ನೋಡ್ರಿ ಮಾಸ್ತರ ಇವ್ರು ವಿಶ್ವಾಮಿತ್ರಂದ ಇನ್ ಏನಾಗಿತ್ತಪ್ಪ ಅಂದ್ರ ತಪಸ್ಸು ಪೂರ್ಣ ಮುಗಿಯಾಕ ಬಂದಿತ್ರಿ.
ಹಾ ಏನಾಗಿದ್ದೈತಿ ಒಟ್ಟ ಹೆಣ್ಣು ಬ್ಯಾಡ ಅಂದ ನಾವು.
ಇವರ ಪರಮಾತ್ಮ ಇದ್ದ ಒಬ್ಬಕಿನ ಮೇನಕಿನ ತಯಾರು ಮಾಡಿ ತೊಳಗ ಬಿಡುತ್ತಾನ್ರಿ.
ಈ ಗಡಿ ಸುಟ್ಟೈತಿಲ್ಲ ನೋಡೋ ಸಂಬಂಧ ಕಳಿಸ್ಯಾನವ. ಇವ್ರಿವ್ರ ಒಳಗ ಇದನ್ನಿಲ್ಲ ತಾಳ.
ಹೌದೌದ್ರಲ್ಲ?
ಹೌದಿಲ್ಲ?
ಅದಕ್ಕ ನೋಡಿ ಹೆಂಗಾಗೈತಿಪ್ಪ ಅಂದ್ರ ಮೇನಕಿನ ತೆಳಗ ಕಳಿಸೋ ಬಳಕ ಇವ್ರಪ್ಪ ತಪಸ್ಸು ಮಾಡ್ಕೋತ ಕೂತು ಬಿಟ್ಟಿದ್ದ.
ಹೆಂಗಾಗೈತ್ರಿ? ಹಾ ಇನ್ನು ಮಟ್ಟ ಒಂದು ಅರಗಳಿಗೊಳಗ ಮುಗ್ದಿತ್ತ ಒಂದು ಹದಿನೆಂಟು ವರ್ಷ ತಪಸ್ಸು.
ಬರೇ ಇನ್ನೊಂದ್ ಸ್ವಲ್ಪ ಆದ್ರ ಮುಗ್ದಿತ್ತು ಮಾಸ್ತರ.
ಹಾ
ಅವಾಗ ನೋಡ್ರಿ ಸಣ್ಣಂಗ ನನ್ನ ತಾಯಿ ನರ್ತನ ಮಾಡ್ಕೋತ ಬರ್ತಾಳ.
ಕಾಲಾಗ ಗೆಜ್ಜಿ ಕಟ್ಕೊಂಡ.
ಕಾಲಾಗ ಗೆಜ್ಜೆ ಕಟ್ಕೊಂಡು ನರ್ತನ ಮಾಡೋ ಟೈಮ್ದಾಗ ಸಣ್ಣಂಗ ಸುತ್ತುರ್ಗ ಕತ್ತನ್ರಿ ಇವ್ರ ಅಪ್ಪ ಇದ್ದಾವ್ರಿ.
ಹಾ ಕಣ್ಣ ಬಿಡ್ತಾನ ಆಗ ಕಣ್ಣ.
ವಿಶ್ವಾಮಿತ್ರ ಸುತ್ತರ್ಗ ಕತ್ತಾನು.
ಹಾ
ನನ್ನ ತಾಯಿ ಇದ್ದಕ್ಕೆ ನಾಲ್ಕು ದಿಕ್ಕಿಗೆ ನಾಲ್ಕು ತಿರುಗುತ್ತಾಳ್ರಿ. ಅವಾಗಾದ್ರೆ ಇವ್ರ ಅಪ್ಪ ಬಿಡ್ಲಿಲ್ಲ, ನಾಲ್ಕು ದಿಕ್ಕಿಗೆ ನಾಲ್ಕು ಮುಖ ಆಗಿ ಬಿಡ್ತಾನು. ಏನ್ ಇವನು ಹೆಂಗಾರ ಮಾಡಿ ಮನಸ್ಸು ಬೇಕಂದಕ್ಕೆ ನನ್ನ ತಾಯಿ ಏನ್ ಮಾಡ್ತಾಳಪ್ಪ ಅಂದ್ರ ಮ್ಯಾಲ ಭೂಲೋಕಕ್ಕೆ ಹೋಗಿ ಬಿಡ್ತಾಳ್ರಿ. ಅವಾಗ ಮ್ಯಾಲ ಹೋಗಿ ಬಿಟ್ಟ ಟೈಮ್ದಾಗ ಇವ್ರ ಅಪ್ಪ ಮತ್ತೊಂದು ಮುಖ ಮಾಡ್ಕೊಂಡ್ ತಯಾರಾಗ್ಯಾನ್ರಿ.
ಹಾ
ಈಗ ಬೆಳಕಿಗೆ ಎಸ್ ಮುಖ ಬಂದವ್ರಿ?
ನಾಲ್ಕದವ್ರಿ. ಯಜುರ್ವೇದ, ರಾ- ಯಜುರ್ವೇದ, ಸಾಮವೇದ, ಋಗ್ವೇದ, ಇನ್ನೊಂದ್ ಯಾವ್ದ್ರಿ? ಹಾ ನಾಲ್ಕು ವೇದ ಅಟ್ಟ ಅದಾವ. ಐದನೇ ವೇದ ಎಲ್ಲಿ ಹೋಗೈತಿ?
ಇನ್ನೊಂದು ಮುಖ ಯಾವಲ್ಲಿ ಹೋಗೈತಿ ನಿಮ್ಮ ಒಂದ ಯಾವ ಜಾಗದಾಗ ಅಡಕಾಗೈತಿ ಮಾಸ್ತರ?
ಇನ್ನೊಂದು ಮುಖ ಎಲ್ಲಿ ಹೋಗೈತಿ? ಹಾ
ಅದಕ್ಕ ನೋಡೋಣ ಹೆಂಗ ಬರ್ತಾನ, ಯಾವ ಹಾದಿಲಿ ಬರ್ತಾನ ನೋಡೋಣ.
ಸಮಾಧಾನ ಲೆವೆಲ್ರಿ ಹಾ.
ಅದಕ್ಕ ಕವಿ ಹೆಂಗ್ ಹೇಳ್ತಾನಪ್ಪ ಅಂದ್ರ ಕೆಣಕಲ್ದ ಜಗಳಲ್ಲ ಉಲ್ಕಲದ ಬಸರಲ್ಲ ಅಂತ ಹೇಳ್ತಾರ್ರಿ ಮಾಸ್ತರ ಈ ಗಂಡ ಹಾಡವ್ರನ್ನ ಕೆಣಕ ಬೇಕಾಗೈತಿ ಯಾವ ನಮ್ಮ ಅಥಣಿ ತಾಲೂಕು ಬೆಳಗಾವಿ ಜಿಲ್ಲಾ ಅಬ್ಬ್ಯಾಳ ಗ್ರಾಮದಿಂದ ಏನ್ ಬಂದಾರ್ಲೆ ಸಮಾಧಾನ ಇವ್ರು ನೋಡನ್ರಿ ಮಾಸ್ತರ್.
ಹೌದಿಲ್ಲ. ಕೆನಕ್ರಿ ಕೆನಕ್ರಿ ಹಾ. ಹೌದು.
ಒಂದ ಸೊನ್ನೆ ಪೆಟಿ.